ಕರ್ನಾಟಕದ ರೈತ ಬಾಂಧವರಿಗೆ ಸುನೀತಾ ಮೇಡಮ್ ಮಾಡುವ ನಮಸ್ಕಾರಗಳ್ರಿ ನಾನು ಇಲ್ಲಿ ಹಾವೇರಿ ಜಿಲ್ಲಾ ಸಿಗ್ಗಾವಿ ತಾಲೂಕಿಗೆ ಬಂದಿದ್ದೀನಿ ರೀ ಆಮೇಲೆ ಇಲ್ಲಿ ನಾವು ಕಬ್ಬಿಗೆ ಕೊಟ್ಟಿದ್ದೀನಿ ರೀ ಇಲ್ಲಿ ಆಮೇಲೆ ಇದು ಅರೆ ಮಲೆನಾಡು ನಾಡು ಅಂತಾರೆ ಅದಕ್ಕೆ ಆಮೇಲೆ ಅವ್ರ ರೈತರ ಅನುಭವ ನೀವಾಗ ಕೇಳಿರಿ ಯಾಕಂದ್ರೆ ಈ ಥರ ಮೆರೇಕಾಲ್ ರಿಸಲ್ಟ್ ಅವ್ರಿಗೂ ಬಂದೈತಿ ಆಮೇಲೆ ಅವ್ರ ಬಾಯಿಂದನೂ ನೀವು ಅವ್ರ ಅನುಭವ ಒಂದು ಸ್ವಲ್ಪ ಸೇರ್ ಮಾಡ್ತಾರು ಕೇಳಿರಿ ನಮಸ್ಕಾರ ರೀ ನಿಮ್ಮ ಊರ ಎಲ್ಲಾ ಹೇಳ್ರಿ ಹೆಸರಾ ತಾಲೂಕ ಸಿಗ್ಗಾಂವ್ ತಾಲೂಕ್ ಗಂಗ್ಯಾನೂರ್ ಜಿಲ್ಲಾ ಮೊದಲ ನಾವು ಸರ್ಕಾರಿ ಸರ್ಕಾರ ಹಾಕ್ತಿದ್ವಿ ಇನ್ನೊಂದು ಆರ್ಗ್ಯಾನಿಕ್ ಒಬ್ರು ಕೊಟ್ಟು ಹೋದ್ರಿ ಈಗ ನೀವು ಕೊಟ್ಟಿರ್ಲ ಹೆಂಗ ಅದನ್ನೂ ಹೊಡೆದ್ವರಿ ಅದನ್ನ ಹೊಡೆದ್ರು ಏನ್ ಆಗ್ಲಿಲ್ರಿ ಚೇಂಜ್ ನಿಮ್ಮದು ಹೊಡ್ದಿಂದ ಚಲೋ ಐತ್ರಿ ಬರಿ ಸಂಖ್ಯೆ ಚಲೋ ಬಂದೈತಿ ಆಮೇಲೆ ಗರಿನ ಹಗಲಾಗೈತಿ ಹೈಟ್ ಐತ್ರಿ ಚಲೋ ಬಂದೀ

ಮರಿ ಸಂಖ್ಯೆ ಹೆಚ್ಚಿಗೆ ಗರಿ ಅಗಲ ಆಗೈತಿ ನೋಡ್ರಿ ಒಂದ್ರಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಮರಿ ಐತ್ರಿ ಇದಂದ್ರೆ ಫಸ್ಟ್ ಟೈಮ್ ಅಲ್ರಿ ಈಗ ಇದು ಹೆಚ್ಚಿಗೆ ಈಗ

ಎಲ್ಲಾ ಕಡೆನು ಇವ್ರು ಯೂಸ್ ಮಾಡಿದಾರೀ ಇಪ್ಪತ್ತ್ ನಾಲ್ಕು ಎಕರೆ ಎಕರೆ ಹಾ ಅಂದ್ರೆ ಮೊದ್ಲು ಒಂದ್ ಎಕರೆ ಮಾಡಿ ನೋಡ್ರಿ ಚಲೋ ಬಂದಿಂದ ಎಲ್ಲಾ ಸ್ಪ್ರೇ ಮಾಡಿದ್ವಿ ಹಾ ಸ್ಪ್ರೇನು ಮಾಡ್ರಿ ತೊಳಗನು ಹಾಕಿ ಹಾನ್ರಿ ಧನ್ಯವಾದಗಳು ರೀ ಅಣ್ಣಗಳು ನಮ್ಮ ಕಡೆಯಿಂದ ಇದು ಮಾಡೋದಕ್ಕೆ